ಏಕ ತಿಗೆ ಹಾಗೆ ತಿಗೆ ಔರ್ನಕರ್ಸಿ ಬಾ ಇವತ್ತಿಗೆ ಸದ್ಯದ ಮಟ್ಟಿಗೆ ಎಷ್ಟು ಪರ್ಸನ್ ಅಂತ ಹೇಳಬಹುದು ನಮಸ್ಕಾರ ತುಂಬಾ ಇಷ್ಟ ಆಯ್ತು ಎಷ್ಟು ನೋಡ್ಬೇಕಂತ ಹೇಳಿ ಇವತ್ತು ತುಂಬಾ ಖುಷಿ ಆಯ್ತು ಅನ್ಕೊಂಡಿರ್ಲಿಲ್ಲ ಐ ಆಮ್ ಸೋ ಹ್ಯಾಪಿ ರಿಯಲಿ ಯು ಏನ್ ನಿಮ್ಮ ಹೆಸರು ನನ್ನ ಹೆಸರು ರಾಜು ಅಂತ ಹೇಳಿ ಏನ್ ಮಾಡ್ತಾ ಇದ್ದೀರಾ ನಾನು ಡ್ರಾಯಿಂಗ್ ಟೀಚರ್ ನಿಮ್ ಪೇಂಟಿಂಗ್ ನಾನು ಮಾಡಿದ್ದೆ ಮನೇಲೆ ಇದೀನಿ ನಾನು ಮೀಟ್ ಆಗ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ ನಿಮ್ಮನ್ನ ನಾನು ಓಕೆ ಯು ಯಾಕೆ ರಮ್ಯಾ ಮ್ಯಾಮ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ರೆ ಈ ಕಾರಣಕ್ಕಾಗಿ ಸೊ ದಟ್ಸ್ ரியಲಿ ನೈಸ್ ಅವ್ರು ನನಗೋಸ್ಕರ ಹಾಡು ಹೇಳ್ಬೇಕಂತೆ ರೆಡಿ ಇದ್ದಿರಾ ಕೇಳಕ್ಕೆ ಓಕೆ ನಾನು ನಿಮ್ಮದು ಎಲ್ಲ ಇದೆ ಹಾಡು ಓಕೆ കണ്ടില്ലയൂ ആ ദേവരന്നു ഇരബു ഏനു നിന്നത്തെ അവനു ളയ എന്തേ ತೀರ ಇನಿಯ ಎಂದರೆ ಅದಕ್ಕೂ ಎತ್ತರ ಒರಗಿಕೊಳ್ಳಲೇನು ನಿನ್ನ ಎದೆಗೆ ಒಮ್ಮೆ ನಾನು ಕರಗಿ ಹೋಗಲೇನು ನಿನ್ನ ಕರಗಳಲ್ಲಿ ನಾನು ಯುಗದಾಚಿಗೂ ಜಗದಾಚಿಗೂ ಸುದೀ ಸಾಗುವೀ ಕಡಲೆಲ್ಲವಾಲಿಸುತ್ತ

ನಮ್ಮ ಡಿ ಸಿ ಸಾಹೇಬ್ರಾದ್ರ ದಿವಾಕರ್ ಸರ್ ಅವ್ರಿಗೆ ಎಸ್ ಪಿ ಸಾಹೇಬ್ರಿಗೆ ಇಲ್ಲಿ ಎಲ್ಲ ಪೊಲೀಸ್ ಅವ್ರಿಗೆ ಮಾಧ್ಯಮದವ್ರಿಗೆ ನಾನು ಶುಭಾಶಯಗಳನ್ನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಯಾಕಂದ್ರೆ ಇದು ನಾನು ಮೊದಲನೇ ಬಾರಿ ಹಂಪಿ ಉತ್ಸವಕ್ಕೆ ಬರ್ತಾ ಇರೋದು ಆ್ಯಂಡ್ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದೀರ ಸೊ ನಿಮ್ಮಿಂದ ಸಕ್ಸಸ್ ಆಗಿದೆ ಆ್ಯಂಡ್ ನಂಗೆ ತುಂಬ ಖುಷಿ ಆಗ್ತಾ ಇದೆ ಇನ್ನೊಂದು ಏನಂದರೆ ಬೇರೆ ಕಡೆಯೂ ಈ ಥರ ಕಾರ್ಯಕ್ರಮ ಮಾಡ್ತಾರೆ ಬಟ್ ನೀವು ಅವ್ರನ್ನ ನೀವು ಕರೆಸಿದ್ದೀರಾ ಪರ್ಫಾರ್ಮೆನ್ಸ್ಗೆಲ್ಲ ಸೊ ಅದೊಂದು ಇನ್ನೊಂದು ಖುಷಿಯಾದ ಮಾತು ಸೊ ಥ್ಯಾಂಕ್ ಯು ಸೋ ಮಚ್ ನನ್ನ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ನಿಮ್ಮನೆಲ್ಲರೂ ನೋಡಿ ತುಂಬಾ ಸಂತೋಷ ಆಯಿತು ಕಾರ್ಯಕ್ರಮನ ಎಂಜಾಯ್ ಮಾಡಿ ಊಟ ಮಾಡಿ ಆ್ಯಂಡ್ ಬಹುಶಃ ನೆಕ್ಸ್ಟ್ ವರ್ಷನೂ ನಾವು ಸಿಗೋಣ ಥ್ಯಾಂಕ್ ಯು ಸೋ ಮಚ್ ಇಟ್ ಮೀನ್ಸ್ ಅ ಲಾಟ್ ನಮ್ಮ ಪ್ರೀತಿಯ ಕರೆಗೆ ಒಗಟ್ಟು ಕಾರ್ಯಕ್ರಮಕ್ಕೆ ಬಂದಂತ ನಮ್ಮ ಕರ್ನಾಟಕದ ಪದ್ಮಾವತಿ ಭೂಹಕ್ಕ ತಾರೆ ರಮ್ಯ ಮೇಡಮ್ ಮತ್ತೊಮ್ಮೆ ಜೋರು ಚೋಪಾಳೆ ಮೂಲಕ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇಲ್ಲಿಗೆ ಸಮಾರೋಪ ಸಮಾರಂಭ ಮುಕ್ತಾಯವಾಗುವಂತಹ ಸಮಯ